Ladies and gentlemen, Karnataka Small Scale Industries Association is celebrating Platinum Jubilee on the occasion of
ಹೊಂದಿರುತ್ತದೆ ಹಾಗೂ ಕಾಸಿಯಾ ಸಂಸ್ಥೆಯು ದೇಶದ ಮೊದಲ ISO ಪ್ರಮಾಣೀಕೃತ ಸಂಘವಾಗಿದೆ. ಇನ್ನೇ ಮಾಡಿದ್ದಾರೆ. ಕ್ಷಮಿಸಬೇಕು. ಮತ್ತೆ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮೊಡನಿರುವ ಮಾನ್ಯ ಉಪಮುಖ್ಯಮಂತ್ರಿಗಳು, ಬೆಂಗಳೂರಿನ ನಗರಾಭಿವೃದ್ಧಿ ಹಾಗೂ ಜಲಸಂಪನ್ಮೂಲ ಸಚಿವ ನಮ್ಮವರೇ ಆದ ಶ್ರೀ ಸಮಾರಂಭದ ಮತ್ತೊಮ್ಮೆ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವ ಕರ್ನಾಟಕ ಸರ್ಕಾರದ ಕೈಗಾರಿಕೆ ಮತ್ತು ವಾಣಿಜ್ಯ ಸ್ನೇಹಿತರೆ, 1949ರಲ್ಲಿ 15 ಜನರಿಂದ ಒಂದು 15 ಜನ ಒಂದು ಜನ ಮಿಷನಿಂದ ಎಲ್ಲ ಕೈಗಾರಿಕೆಗಳ ಉದ್ಯಮಿಗಳು ತಗೊಳ್ಬೇಕಂತ ಒಂದು ನಿಯಮ ಏನಿತ್ತು, ಅದನ್ನು ಕೂಡ ನಮ್ಮ ಕಷ್ಟಗಳನ್ನು ಅವರಿಗೆ
ಈಗ 2023ಯಲ್ಲಿ
12,246 ಸದಸ್ಯರನ್ನ ಒಳಗೊಂಡಿದೆ.
ಪ್ರಸ್ತುತ 13,170 ಸದಸ್ಯರು.
ಈ ತರಹದ ಹಲವಾರು ನಮ್ಮ ಸಣ್ಣ ಕೈಗಾರಿಕೆ
ಇದೀಗ ಬಟನ್ ಒತ್ತುದ್ರ ಮೂಲಕ ಲೋಕಾರ್ಪಣೆ ಆಗ್ತಾ ಇದೆ ಅಮೃತ ಮಹೋತ್ಸವದ ಈ
Chief Minister of Karnataka, Shri Siddaramaiah, to kindly launch 75 years of Kasia journey.
ಮತ್ತೊಮ್ಮೆ ಬಟನ್ ಒತ್ತುದ್ರ launching by Honorable Chief Minister of Karnataka, Shri Siddaramaiah sir. Here we go.
ನಿಮ್ಮೆಲ್ಲರ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು ಕಾಸಿಯಾ ಪ್ಲಾಟಿನಂ ಜುಬಿಲಿ ಇಂಡಸ್ಟ್ರಿಯಲ್ ಡೈರೆಕ್ಟರಿಯನ್ನು ಲೋಕಾರ್ಪಣೆಗೊಳಿಸಿದ್ದಾರೆ. ಬರಲಿ ದೊಡ್ಡ ಚಪ್ಪಾಳೆ.
A big round of applause, ladies and gentlemen. ಪ್ರಗತಿ ಪಥದತ್ತ ಕೊಂಡೊಯ್ತಾ ಇರುವಂತಹ ಕರ್ನಾಟಕದ ಮುಖ್ಯಮಂತ್ರಿಗಳಂತ ಶ್ರೀ ಸಿದ್ದರಾಮಯ್ಯನವರು ಈಗ ನಮ್ಮ ಅಮೃತ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ನಮ್ಮ ಜೊತೆಯಾಗಿದ್ದಾರೆ. ಅವರಿಗೆ ಕಾಸಿಯ ಪರವಾಗಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮುಖೇನ ಗೌರವ ಸಮರ್ಪಣೆ.
ಸಾಮಾಜಿಕ ಬದ್ಧತೆಯ ಜೊತೆ ಜೊತೆಗೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿಗಾಗಿ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಿ ಮಾರ್ಗದರ್ಶನದ ಕರ್ನಾಟಕದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಆರ್ಥಿಕ ತಜ್ಞರು ಆಗಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಕಾಸಿಯ ವತಿಯಿಂದ ಗೌರವ ಸಮರ್ಪಣೆಯಾಗಿದೆ.
ಧನ್ಯವಾದಗಳು. ಹಾಗೆ.